ಇದು Brainvita game. ಈ ಥರ ಅರೇಂಜ್ ಮಾಡಬೇಕು, ಮಧ್ಯದಾಗ ಖಾಲಿ ಬಿಡಬೇಕು. ರೂಲ್ಸ್ ಏನಂತಂದ್ರೆ, ಒಂದು ಗುಂಡ ಇನ್ನೊಂದು ಗುಂಡದ ಮ್ಯಾಗ ಹಾಸಬೇಕು ಮತ್ತು ಎದ್ರ ಮ್ಯಾಗ ದಾಟಿರ್ತೈತಲ್ಲ ಆ ಗುಂಡ ತೆಗೆದಿಡಬೇಕು. ಇದು ಗೇಮಿಂದ ಏಮ್ ಏನಂತಂದ್ರೆ, ಎಲ್ಲ ಗುಂಡ ಮುಗಿದಾದ್ಮ್ಯಾಗ ಮಧ್ಯದಾಗ ಒಂದು ಗುಂಡ ಉಳಿಬೇಕು, ಆ ಥರ ನಾವು ಆಡಬೇಕು. ರೂಲ್ಸ್ ಏನಂತಂತಂದ್ರೆ, ಅವನ್ನ ಅಡ್ಡಡ್ಡ ದಾಟಿಸ್ಬೋದು ಅಥವಾ ಉದ್ದುದ್ದ ದಾಟಿಸ್ಬೋದು, ಆದ್ರೆ ಮೂಲೆ ಮ್ಯಾಗ ದಾಟ್ಸೋಂಗಿಲ್ಲ. ನಾವು ಒಂದು ಪ್ಯಾಟ್ರನ್ ಆ್ಯಂಟಿ ಕ್ಲಾಕ್ವೈಸ್ ಇಲ್ಲ ಕ್ಲಾಕ್ವೈಸ್ ಮಾಡ್ಕೋತ ಹೋದ್ರೆ ನಮ್ಗೆ ಜಲ್ದಿ ಆಟ ಮುಗೀತದೆ. ಇದು ಹೆಂಗಂತಂದ್ರೆ ಆಡಿ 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 ನಮಗೆ ಗೊತ್ತಾಗ್ತೈತಿ ಎಲ್ಲಿ ಯಾವ ಕಾಯಿ ಇಡಬೇಕು ಅಂಥೇಳಿ. ನಾವು ಇದಕ್ಕೆ ಬೋರ್ಡ ಇದೇ ಟೈಪ್ ಗುಂಡ ಅದ ಬೇಕಂತನೇ ಏನಿಲ್ಲ. ನಾವು ನೆಲದ ಮ್ಯಾಗ ಚಕ್ಕ ಮನೆ ಹೆಂಗೆ ಕೊರಿತೀವಲ್ಲ ಆ ಥರ ಕೊರೆದನು ಅವನ್ನ ಹುಂಚಿ ಪೀಕ ಇಲ್ಲ ಸಣ್ಣ ಸಣ್ಣ ಕಲ್ಲುಗಳಿಟ್ಟು ಅದನ್ನು ನಾವು ಆಡ್ಬೋದು. ಇಲ್ಲ ಕಾರ್ಡ್ಬೋರ್ಡ್ ಮ್ಯಾಗ ಕೊರೆದು ಅವಕ್ಕೆ ಸ್ವಲ್ಪ ಕಾಚ ಮಾಡಿ ಅದನ್ನು ನಾವು ಮಾಡ್ಬೋದು. ಇಲ್ಲಾಂದ್ರೆ ಈ ಥರ ಬೋರ್ಡ ಗುಂಡ ರೆಡಿಮೇಡ್ ಸಿಗ್ತೈತಿ, ಅದನ್ನು ತೊಗೊಂಡು ಆಡ್ಬೋದು. ಇದನ್ನು ನಾವು ಆಡಿ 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 ನಮ್ಗೆ ಎಷ್ಟು ಫಾಸ್ಟ್ ಆಡ್ತೇವಲ್ಲ ಅಷ್ಟು ಅದ್ರಾಗ ಇಂಟ್ರೆಸ್ಟ್ ಬರ್ತೈತಿ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ವಲ್ಪ ಡಿಫಿಕಲ್ಟ್ ಅನ್ನಿಸ್ಬೋದು, ಒಂದು ಸಲ ನಾವು ಮಾಡಿದ ಮೇಲೆ ಅದು ಭಾಳ ಈಸಿ ಅನ್ನಿಸ್ತೈತಿ. ಇದು ಒಬ್ಬರೇ ಆಡುವಂಥ ಆಟ. ಇದನ್ನು ಇಬ್ಬರ ನಡಕ ಯಾರು ಜಲ್ದಿ ಮುಗಿಸ್ತಾರಲ್ಲ ಅಂಥೇಳಿ ಸ್ಪರ್ಧಾ ಇಟ್ಟನು ಆಡಬಹುದು.